ಯಾವ ಶಾಲೆಯಲ್ಲಿ ಯಾರು ಭಾಷಣ ಮಾಡೋದಾಗಲಿ, ಯಾರು ಬುದ್ಧಿ ಹೇಳೋದಾಗಲಿ, ಚೆನ್ನಾಗಿ ಓದು. ಅಪ್ಪ ಅಮ್ಮನ್ ಸಾಕು ಅಂತ ಬಾಯಲ್ಲಿ ಬರೋದೇ ಇಲ್ಲ, ಸಂಸ್ಕಾರ ಮಾಡು ಅಂತ ಹೇಳೋದೇ ಇಲ್ಲ, ಗಂಡ ಹೆಂಡತಿ ಒಂದ್ ಕಡೆ ಯಾರು ಬರೋದೇ ಇಲ್ಲ. ಒಬ್ಬಳೆ ಮಗಳು ಮಮ್ಮಿ ಅಂದ್ರೆ ಕಮ್ಮನದು ಹೊಡ್ಬತ್ತಾಳೆ, ಒಬ್ಬನೇ ಮಗ ಅಲ್ಲಿ ಯಾವುದೇ ಗ್ರಾಮದಲ್ಲಿ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಅಲ್ಲಿ ದುಡ್ಡು ಹಾಕಿ ನಮಗೆ ಅಂತ ಯಾರ ಚಂದ ವಸ್ತು ಮಾಡಕ್ ಬಂದ್ರೆ, ಚೀಟಿ ಕೊಟ್ರೆ 1 ರೂಪಾಯಿ ಯಾರಿಗಾರ ಕೊಟ್ಟು ಬಂದ್ರೆ, ಕೊಟ್ಟಿದ್ದೀನಿ ಅಂತ ಬಂದ್ ಹೇಳಿದ್ರೆ ಬೈಸ್ಕೊಂತೀರಂತವ. ನೀವು ಕೊಟ್ಟಿದ್ರೆ ಕೊಟ್ಟಿಲ್ಲ ನಂಗೆ ಗೊತ್ತಿಲ್ಲ, ಇಲ್ಲ ಏನು ಉಸ್ತು ಮಾಡಲ್ಲ. ಅವರೇ ಗುರುಗಳು ಅಲ್ಲಿ ಬೋರ್ಡ್ ಹಾಕಿರೋದು, ನಾನು ಬೋರ್ಡ್ ಹಾಕ್ತಾ ಇರಲ್ಲ. ಆಟೋದನ್ನ ಬೇರೆ 8,000 ದುಡ್ಡು ಇಸ್ಕೊಂಡು ಸಾಮಾನ್ಯ ಪರಿಚಯ ಮಾಡ್ಕೊಡ್ತೀನಿ ಅಂತ ಯಾರಿಗೂ ಮೋಸ ಮಾಡ್ದ ಅಂತ ಒಂದ್ 4-5 ಪೋಸ್ಟ್ ಅಷ್ಟೇ ಹಾಕಿರೋದು, ಬತ್ತಿಲ್ಲ ಹಾಕಿಲ್ಲ. ಯಾವುದೇ ಸಮಾರಂಭಕ್ಕೆ ನಾವು ಬರಲ್ಲ, ಗೊತ್ತಿದ್ಯಾ? ಯಾವ ಸನ್ಮಾನಕ್ಕೆ ಬರಲ್ಲ. ಎಲ್ಲೂ ಯಾವುದೇ ಕ್ಷೇತ್ರದಲ್ಲಿ ಯಾವುದೇ ಡಿಪಾರ್ಟ್ಮೆಂಟ್ 1 ರೂಪಾಯಿ ಹಣ ಸಹಾಯ ಮಾಡ್ಕೊಡೋದು ಯಾವುದೇ ಎಂಪ್ಲಾಯ್ಸ್ ಇರಲ್ಲ. ದುರ್ಗಾ ಸ್ಥಳ ಅಂದ್ರೆ ಯಾರು ಇಂಪ್ಲಾಯ್ಸ್ ಮಾಡ್ಕೊಡೋದು. ಇಲ್ಲಿ ಗುರುಗಳೇ, ನಾನೇ ಮುಖ್ಯಸ್ಥ, ನಾನ್ ಬಂದ್ರು ಎಲ್ಲ ಟೀ ಕೊಟ್ಕೊಡ್ತಾನೆ. ಟೋಲ್ಗೂ ಫ್ರೀ ಬರಲ್ಲ, ಹಾಸ್ಪಿಟಲ್ ಫ್ರೀ ಬರಲ್ಲ ನಾನು. ಏಮಂದಿನ ಇಲ್ಲಿ ದಯವಿಟ್ಟು ಯಾರಿಗೂ 1 ರೂಪಾಯಿ ಸಹಾಯ ಮಾಡಿ, ನಿಮ್ ದುಡ್ಡು ಹಣ ಕಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಪ್ರೀತಿ ಇದ್ರೆ, ನೀವು ನಂಬಿಕೆ ಇದ್ರೆ, ಒಬ್ಬರು ಬರಲ್ಲ ಮನೆ ನಂಬಿಕೆ ಇದ್ರೆ ಕಾಣಿಕೆ ಡಬ್ಬಿ ತೋರಿಸಿ ನಿಮ್ ಪ್ರೀತಿನ. ಅಕ್ಕಿ ತಂದ್ಕೊಡಿ, ಬೆಲ್ಲ ತಂದ್ಕೊಡಿ, ಸೀರೆ ತತ್ತಿರ ದೇವ್ರ ಸಾರಿ ಬದಲಿ ಮಾಮೂಲಿ ಸಾರಿ ತನ್ನಿ, ಬಡಬಗ್ರಿ ಕೊಟ್ಬಿಡೋಣ, ಅಂದಾಶಮ್ ಕೊಟ್ಬಿಡೋಣ. ಮಕ್ಕಳು ಬೇಡ ಸಹ ನಿಮ್ಮೂರಿಗೆ ಆರ್ಕೆಸ್ಟ್ರಾ ಮಾಡಬಹುದು, ನಿಮ್ಮೂರಿಗೆ ಲಕ್ಷ ರೂಪಾಯಿ 50,000 ಖರ್ಚು ಮಾಡಬಹುದು. ಊರಿಗೆ ಒಂದು ಒಳ್ಳೆ ಬೋರ್ ಹಾಸ್ಕೊಳ್ಳಿ, ರೋಡ್ ರೆಡಿ ಮಾಡಿಸ್ಕೊಳ್ಳಿ, ಬಡಪಾಯಿ ಫೀಸ್ ಕಟ್ಟಿ. ಇದೇ ಪುಣ್ಯ ಬರ್ತಕ್ಕಂಥ ಸಂಗತಿಗಳು, ಆಯ್ತಾ? ಪ್ರಸಾದ ಕೊಡ್ತೀನಿ, ದಯವಿಟ್ಟು ಯಾರು ಪ್ರಸಾದನ ಎಸಿಬೇಡಿ. ಅನ್ನ ಬೇಡ ಆದ್ರೆ ಹಂಗೆ ಹೋಗಿ, ಪರವಾಗಿಲ್ಲ, ನಾವು ಊಟ ಮಾಡ್ತೀನಿ. ಚಿತ್ರಾನ್ನ ಜನ ನಮ್ಮ ಮಕ್ಕಳು ಅಡ್ಸೆ ಬಾರಿಸ್ತೀನಿ ನಾನೇ. ಅಥವಾ ಬೇಕಾದ್ರೆ ಅಡ್ಸೈಸ್ಕೊಳ್ಳಿ, ಏನ್ ಪರವಾಗಿಲ್ಲ. ಎಳೆ ಮಕ್ಳಿಗೆ ಪ್ಲೇಟ್ ಕೊಡಲ್ಲ, 1 ರೂಪಾಯಿ ಪ್ಲೇಟು, 1-2 ರೂಪಾಯಿ ನಮ್ಮ ಅಪ್ಪ 1,000 ಕಾಯಿ ಸುಲಿತಿದ್ದ. 2 ರೂಪಾಯಿ ನಾನು ಪೇಪರ್ ಹಾಕಿ ಶಾಲೆ ಹೋಗ್ತಾ ಇದ್ದೆ. ಅದಕ್ಕೆ ಬಹಳ ಬಡತನ ಇರುತ್ತೆ. ಇನ್ನೊಮ್ಮೆ ಕೇಳಿಸ್ಕೊಳ್ಳಿ, ಇಲ್ಲಿ ಪವಾಡನೇ ನಂಬಿಕೆ, ಕಾಯ ತಾಳ್ಮೆ ಇರಬೇಕು. ಎರಡನೇದು ತೀರ್ಥ, ಮೂರನೇದು ನಿಮ್ಮ ಮನೆ ಗಡಿಯಾರ, ಟಿವಿ ಟೈಮ್ ಫೋಟೋ ಇಡ್ಬೇಕು. ದೇವ್ರ ಮನೆಗೆ ಇಕ್ಕಿನಿ, ಸ್ನಾನ ಮಾಡಿಲ್ಲ, ಮೈ ತಕೊಂಡಿಲ್ಲ ಅಂತ ಬಿಲ್ಡಪ್ ಕೊಡಬಾರ್ದು. ಮನೆಗೆ ಇಟ್ಕೊಂಡು ಉಂಡು ಮಲ್ಕೋಬಾರ್ದು, ದುಡಿಯಕ್ಕೆ ಶಕ್ತಿ ಪ್ರಭಾವ ಅಂತ ದುಡಿಯಕ್ಕೆ ಹೋಗ್ತಾ ಇರ್ಬೇಕು. ಸಮಯದ ಎರಡು ಕಡ್ಡಿ ಹೆಚ್ಚಿ ಸಮಯದ ಒಂದು ಪೂಜೆ ಮಾಡಿ. ಮೂರನೇದು ನಂಬಿಕೆ ಇದ್ರೆ ಮೈ ಮೇಲೆ ಅಂತ್ರ, ಹೆಣ್ಮಕ್ಳು ಗೊತ್ತಿರುತ್ತೆ, 3 ದಿನ ಆದ್ಮೇಲೆ ಚಿಕ್ಕ ಕಟ್ ಮಾಡಿ ತಾಳಿ ಹಾಕಿಬೋದು. ಗಂಡ್ಮಕ್ಳು ಕೊಳ್ಳಾಗಿರೋ ಈಗ ಸೊಂಟ ಕಟ್ಕೊಂತಾರಲ್ಲ, ಸೊಂಟಕ್ಕಲ್ಲ, ಅದು ಅದಕ್ಕೊಂದು ಬೆಲೆ ಇರುತ್ತೆ, ಅದು ಅಲ್ಲೇ ಕಟ್ಕೊಳ್ಳಿ. ಶುದ್ಧವಾಗಿ ತಂದು ಅಲ್ಲಿಂದ ಬೆಳಗಾವಿಯಿಂದ ತಂದು ಸುಮ್ಮನೆ ಮಾಡಲ್ಲ ಪಂಚವಂತಗಳು ನಾವು, ಜನಕ್ಕೆ ಅನುಕೂಲ ಆಗ್ಲಿ ಅಂತ ಹೇಳಿ. ಪದೇ ಪದೇ ಬರ್ಬೇಕಾ, ಮರಿ ಕಡಿಬೇಕಾ, ಕುರಿ ಕಡಿಬೇಕಾ, ಬಂಗಾರ ಹಾಕೋಕ, ಬೆಳ್ಳಿ ಹಾಕೋಕ, ಏನಿಲ್ಲ. ಬಂದಾಗ ನಿಮ್ ಪ್ರೀತಿ ಏನಿದೆ ಮಾಡಿ, ಇಲ್ಲ ಸುಮ್ಮನೆ ಮನೆಗೆ ಹೋಗಿ. ಆಮೇಲೆ ದೂರಿಂದ ಬಂದು ಏನ್ ಬೇಡಿ, ಯಾರು ಸುಮ್ಮನೆ ಬರಲ್ಲ, ಮನೆ ಕೆಲಸಕ್ಕೆ ಬರಲ್ಲ. ನಾನು ಕೊರೋನಾ 42 ದಿವಸ ಹಾಕಿದ್ದೆ ಅವ್ರಿಗೆ.